ನಮಸ್ಕಾರ ರೀ, ಬರ್ರಿ ಬತ್ತ ಈ ಹೋಳಿಗೆ ಸಾರು ಇಲ್ಲ ಕಟ್ಟಿನ ಸಾರು ಇಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಷಾದಾಗ ಆಂಬೂರು ಹೋಳ್ಗೆ ಮಾಡಲ್ದೇನೆ ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ರೀ. ನಡೀರಿ ಮತ್ತೆ ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರಂಬರ್ರಿ. ಈಗ ಈ ಆಂಬೂರ್ ಮಾಡ್ಲಕ್ಕ ಮೊದಲ ನಾ ಇಲ್ಲೇನು ಮಾಡೀನಿ ರೀ, ಒಂದು ಅರ್ಧ ಬಟ್ಟಲು ಕಡ್ಲಿ ಬ್ಯಾಳಿ ಚಲೋ ಕುದಿಸಿ ಅಂದ್ರೆ ಮೆತ್ತಗೆ ಕುದಿಸಿ ತಂದಿನಿ ನೋಡ್ರಿ. ಈಗ ಇದ್ರದ್ದು ಒಂದು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗ್ತದ್ರಿ. ಬೇಕಾದ್ರೆ ನೀವು ತೊಗರಿ ಬ್ಯಾಳಿದ್ನು ಮಾಡ್ಕೋಬೋದ್ರಿ. ಈಗ ಒಂದು ಫ್ರೈ ಪ್ಯಾನು ಇಲ್ಲಿ ಇಟ್ಟಿನಿ ನೋಡ್ರಿ. ಇದ್ರಾಗ ಈಗ ಒಣ ಕೊಬ್ಬರಿ ಹಾಕ್ಲತ್ತೀನಿ ರೀ, ಸ್ವಲ್ಪ ಹಾಕಿನಿ ಇಲ್ಲಿ. ಹಾಗೆ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಹಿಂಗೆ ಹೋಳಿ ತೊಗೊಂಡೀನಿ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಒಂದಿಸು ಬೆಳ್ಳುಳ್ಳಿನೂ ಸೇರಿಸ್ಬಿಡ್ತೀನಂತ. ಈಗ ಇದ್ರಾಗ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಏನು ಮಾಡ್ತೀನಿ ರೀ ಅಂದ್ರೆ ಬಿಲ್ಕುಲ್ ಸಣ್ಣೂರಿನಾಗ ಹುರ್ಕೋತೀನಂತ್ರಿ. ಇದಕ್ಕೆ ಸ್ವಲ್ಪ ಇಲ್ಲಿ ಇದರದ್ದು ಬಣ್ಣ ಬದಲಾಯಿಸ್ಬೇಕು, ಅಲ್ಲಿಂದ ತನಕ ಹುರ್ಕೋಬೇಕಾಗ್ತದೆ. ನೀವು ಒಂದ್ಸಲ ಈ ಆಂಬೂರು ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ ಆಗ್ತದ್ರಿ. ನೋಡ್ರಿ ಹಿಂಗೆ ಬಣ್ಣ ಬರ್ಬೇಕ್ರಿ. ಈಗ ಇದ್ರಾಗ ಏನು ಮಾಡ್ತೀನಿ ರೀ ಅಂತಂದ್ರೆ ಒಂದಿಷ್ಟು ಒಣ ಮಸಾಲೆಗಳು ಸೇರಿಸ್ಲತ್ತೀನಿ ನೋಡ್ರಿ. ಇವು ಹಾಕಿದ್ಮೇಲೂ ನಾವೇನು ಮಾಡ್ಬೇಕಾಗ್ತದೆ ಅಂತಂದ್ರೆ ಹಾಗೆ ಸಣ್ಣ ಉರಿನಾಗ ಹುರಿಬೇಕಾಗ್ತದೆ, ಜಾಸ್ತಿ ಹುರಿಯೋದೇನು ಬೇಕಾಗಲ್ಲ. ಒಂದು ಅರ್ಧಲಿಂದ ಒಂದು ನಿಮಿಷ ಹುರಿದ್ರೆ ಸಾಕಾಗ್ತದೆ ನೋಡ್ರಿ. ಚಲೋ ಹುರಿದವೀಗ. ಈಗ ಎಲ್ಲ ಹುರಿದಾದ್ಮೇಲೆ ನಾ ಈಗ ಸ್ಟೋವ್ ಆಫ್ ಮಾಡಿ ಏನು ಮಾಡ್ತೀನಿ ರೀ, ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ತೀನಿ ಅಂತ. ಪೂರ್ತಿ ಆರನ ಇದ್ರಾಗ ಸ್ವಲ್ಪ ನೀರು ಹಾಕಿ ಒಂದು ಪೇಸ್ಟ್ ರೆಡಿ ಮಾಡಿ ಇಟ್ಕೋತೀನಂತ. ಈಗ ನೋಡ್ರಿ, ನಾ ಇಲ್ಲಿ ಈ ರುಬ್ಬಿಟ್ಟಿದ್ದು ಕಡ್ಲಿ ಬೇಳೆ ಏನದಲ್ರಿ ಅದ್ರದ್ದು ಪೇಸ್ಟ್ ಹಾಕೀನಿ. ಹಾಗೆ ಒಂದು ಬಟ್ಟಲು ನೀರನ್ನು ಸೇರಿಸ್ಬಿಡ್ತೀನಂತ. ಮತ್ತು ಈಗ ಇದ್ರಾಗ ಒಂದು ಬಟ್ಟಲು ಹುಣಸೆ ಹುಳಿ ಸೇರಿಸ್ಲತ್ತೀನಿ ರೀ. ಹುಳಿ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಚಲೋ ಇರ್ತದೆ ಟೇಸ್ಟ್. ಈಗ ನಮಗೆ ಹೆಂಗೆ ಬೇಕು ಅಂದ್ರೆ ನಮಗೆ ಯಾವ ಥರ ಬೇಕೋ ಆ ಥರ ನೀರು ಹಾಕೋಬೇಕಾಗ್ತದೆ, ಆ ಹುಳಿಗೆ ತಕ್ಕಂಗೆ ನೀರು ಹಾಕೋಬೇಕಾಗ್ತದೆ. ಇದ್ರಾಗ ನೋಡ್ರಿ ಉಪ್ಪು, ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಸೇರಿಸ್ಲತ್ತೀನಿ ರೀ. ಇದಕ್ಕೆ ಖಾರ ಮತ್ತು ಹುಳಿ ಜಾಸ್ತಿ ಇದ್ದರೆ ಟೇಸ್ಟು ಭಾಳ ಚಲೋ ಬರ್ತದೆ. ಹೀಗಾಗಿ ಸ್ವಲ್ಪ ಕೈ ಢಿಲ್ಲ ಬಿಟ್ಟು ನಾವು ಖಾರ ಮತ್ತು ಹುಳಿ ಹಾಕಬೇಕಾಗ್ತದೆ. ಹುಳಿ ಹಾಕಿದ್ದೇವಂದ್ರೆ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಂಡೀನಿ, ಇಲ್ಲ ಸಕ್ಕರೆ ಹಾಕೋರಿ ನಡೀತದೆ. ಈಗ ಇದೆಲ್ಲ ಚಲೋ ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಒಂದು ಗಂಟೆ ಇಲ್ದಂಗೆ ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ್ರಿ. ಈಗ ನೋಡ್ರಿ ಇದು ಒಲೆ ಮೇಲೆ ಇಟ್ಬಿಡ್ತೀನಂತ. ಈಗ ಇದ್ರಾಗ ನೋಡ್ರಿ ರುಬ್ಬಿಟ್ಟಿದ್ದೇನು ಮಸಾಲ ಐತಲ್ರಿ ನೀರು ಹಾಕಿ ಅದು ಇದ್ರಾಗ ಸೇರಿಸ್ಬಿಡ್ತೀನಂತ. ಏನಾರ ಸ್ವಲ್ಪ ಗಟ್ಟಿ ಅನಿಸ್ಲತ್ತಿತ್ತಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕೋರಿ ನಡೀತದ.
ಆದ್ರೆ ಇದು ಆಂಬೂರು ನೋಡ್ರಿ ಸ್ವಲ್ಪ ತಿಳಿ ಇದ್ದರೆ ಚಲೋ ಟೇಸ್ಟ್ ಬರ್ತದೆ. ಈಗ ಇದಕ್ಕೆ ನಾವು ಕುದಿಲಕ್ಕ ಬಿಡಬೇಕಾಗ್ತದೆ. ಆವಾಗ ಆವಾಗ ಹಿಂಗೆ ಕೈ ಆಡಿಸ್ಕೊತ ಆಡಿಸ್ಕೊತ ಏನು ಮಾಡ್ಬೇಕಾಗ್ತದೆ ರೀ, ಚಲೋ ಇದಕ್ಕೆ ಕುದಿಸ್ಬೇಕಾಗ್ತದೆ. ಒಂದು ಸಲ ಕುದಿ ಬಂತಂದ್ರೆ ಒಂದು ಐದು ನಿಮಿಷ ಕುದಿಸಿ ಏನು ಮಾಡ್ಬೇಕ್ರಿ, ಒಂದಿಷ್ಟು ಎಣ್ಣೆ ಬಿಸಿ ಮಾಡಿ ಸಾಸಿ ಜೀರಿಗೆ ಮತ್ತು ಸ್ವಲ್ಪ ಹಿಂಗೆ ಹಾಕೀನಿ. ಹಾಗೆ ಇಲ್ಲಿ ಸ್ವಲ್ಪ ಏನು ಮಾಡ್ತೀನಿ ರೀ ಅಂತಂದ್ರೆ ಒಣ ಮೆಣಸಿನ್ಕಾಯಿ ಸೇರಿಸ್ತೀನಂತ. ಇಷ್ಟ ಇದ್ರೆ ಸೇರಿಸ್ಕೊರಿ, ಇಲ್ಲ ಅಂದ್ರೆ ಬಿಡ್ರಿ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿ ಈಗ ಇದ್ರಾಗ ಚಲೋ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ, ಇದ್ರಾಗ ಬರಕ್ ಬಿಡ್ತೀನಂತ. ಇದು ಹಾಕಿದ್ಮೇಲೆ ನೋಡ್ರಿ ಮತ್ತು ಕೊನೆಗೆ ಒಂದಿಟ್ಟು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ಈಗ ಒಂದು ಸಲ ಚಲೋ ಇದಕ್ಕೆ ಮಿಕ್ಸ್ ಮಾಡಿ ಈಗೇನು ಮಾಡ್ತೀನಿ ರೀ, ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ಮತ್ತೆ ಒಂದು ಐದು ನಿಮಿಷ ಕುದ್ದರ ಆಯ್ತು ನೋಡ್ರಿ. ನಮ್ಮದು ಹೋಳ್ಗೆ ಮಾಡಲ್ದೇನೆ ಹೋಳ್ಗೆ ಸಾರು ಇಲ್ಲ ಕಟ್ಟಿನ ಸಾರು ಇಲ್ಲ ಆಂಬೂರು ರೆಡಿಯಾಗಿಬಿಡ್ತದ್ರಿ. ಹಾಗೆ ಸೂಪಿನ ಥರ ಕುಡೀರಿ, ಇಲ್ಲಾಂದ್ರೆ ಅನ್ನ ಜೊತೆ ಉಣ್ರಿ, ಭಾರಿ ಮಸ್ತ್ ಇರ್ತದ್ರಿ. ಹಾಗಾದ್ರೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.